ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸುವಂತ ಪ್ರಯತ್ನಕ್ಕೆ ಕೈ ಹಾಕಿದ್ರೆ ಯಾವ ರೀತಿ ಈ ಸರ್ಕಾರ ಉರುಳುತ್ತೆ, ಯಾರು ಈ ಸರ್ಕಾರವನ್ನು ಉರುಳಿಸ್ತಾರೆ, ಸರ್ಕಾರವನ್ನು ಉರುಳಿಸ್ಲಿಕ್ಕೆ ರೆಡಿಯಾಗಿರುವಂತ ಲೀಡರ್, ಆ ನಾಯಕ ಯಾರು, ಅವರ ಹಿಂದೆ ಇರುವಂತ ನಂಬರ್ ಎಷ್ಟು, ಅಂದ್ರೆ ಶಾಸಕರ ಸಂಖ್ಯೆ ಎಷ್ಟು. ಸೊ ಆ ಸಂದರ್ಭದಲ್ಲಿ ನಂಬರ್ ಗೇಮ್ ಯಾವ ರೀತಿ ವರ್ಕ್ ಆಗುತ್ತೆ, ಯಾಕಂದ್ರೆ ಬಹಳ ದೊಡ್ಡ ಬಹುಮತ ಇದೆ ಕಾಂಗ್ರೆಸ್ಗೆ. ಹೀಗಿದ್ದಾಗ್ಯೂ ಕೂಡ ಸರ್ಕಾರ ಬೀಳೋದು ಹೇಗೆ, ಸರ್ಕಾರ ನಿಜವಾಗಿಯೂ ಅಂತ ಸಂದರ್ಭದಲ್ಲಿ ಉಳಿಯುತ್ತಾ ಉರುಳುತ್ತಾ, ಈ ಎಲ್ಲ ವಿವರಗಳನ್ನ ಕೂಡ ಈ ಸ್ಟೋರಿಯಲ್ಲಿ ಕೊಡುವನಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಚರ್ಚೆ ನಡೀತಾ ಇದೆ. ಒಂದ್ ಕಡೆ ಮೂಡ ಹಗರಣ, ಮತ್ತೊಂದ್ ಕಡೆ ST ನಿಗಮದ ಹಗರಣ, ಇವೆಲ್ಲದರ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಪಟ್ಟದ ಮೇಲೆ ತೂಗುಗತ್ತಿ ಈಗ ನೇತಾಡ್ತಾ ಇದೆ. ಹೀಗಾಗಿ ಸಹಜವಾಗಿ ಎಲ್ರಿಗೂ ಪ್ರಶ್ನೆ ಇದೆ, ಇದೇ ನೆಪ ಮಾಡ್ಕೊಂಡು ಕಾಂಗ್ರೆಸ್ ಹೈಕಮಾಂಡ್ ಏನಾದರೂ ಸಿದ್ದರಾಮಯ್ಯನವರು ರಾಜೀನಾಮೆ ಕೇಳುತ್ತಾ, ನಾಳೆ ಏನಾದರೂ FIR ಆದ್ರೆ, ಇವ್ರ ಮೇಲೆ ಈಗ ಕಂಪ್ಲೇಂಟ್ ಕೂಡ ಹೋಗಾಗಿದೆ. ಸ್ವತಃ ಸಿದ್ದರಾಮಯ್ಯನವ್ರ ಮೇಲೆ ನೇರವಾಗಿ ಸಾಮಾಜಿಕ ಕಾರ್ಯಕರ್ತ ಅಬ್ರಹಾಂ ಅವರು ಈಗಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಚುನಾವಣಾ ಆಯೋಗಕ್ಕೆ. ಹಾಗೆ ಎರಡೆರಡು ತನಿಖೆಗಳು, ED ಕೂಡ ಎಂಟರ್ ಆಗಿದೆ ST ನಿಗಮದ ಹಗರಣದ ಸಂಬಂಧ. ಸೊ ಯಾರ್ಯಾರು ಅರೆಸ್ಟ್ ಆಗ್ತಾರೋ ಏನೋ, ಆದರೆ ಅಂತಿಮವಾಗಿ ಹಣಕಾಸು ಇಲಾಖೆಯನ್ನು ನಿರ್ವಹಣೆ ಮಾಡ್ತಾ ಇರುವಂತಹ ಸಿದ್ದರಾಮಯ್ಯನವ್ರ ಮೇಲೆ ಸಹಜವಾಗಿ ಒಂದು ತೂಗುಗತ್ತಿ ಇದೆ. ಒಂದು ವೇಳೆ ಇದನ್ನೇ ನೆಪ ಮಾಡಿಕೊಂಡು ನಾಳೆ ಅವ್ರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸುವಂತಹ ಪ್ರಯತ್ನಕ್ಕೆ ಕೈ ಹಾಕಿದ್ರೆ ಅನ್ನುವ ಕಾರಣಕ್ಕೆ ಈಗಾಗಲೇ ಕೌಂಟರ್ ಸ್ಟ್ರಾಟಜಿಯನ್ನ ರೆಡಿ ಮಾಡಲಾಗಿದೆ. ನಾಯಕ ಯಾರು? ಬೇರೆ ಯಾರು ಅಲ್ಲ, ಈಗಾಗಲೇ ಕುಮಾರಸ್ವಾಮಿಯವರ ಜೊತೆ ಎರಡು ಸುತ್ತಿನ ಸಭೆಯನ್ನು ನಡೆಸಿರುವಂತಹ, ಈಗಾಗಲೇ ಒಂದು ಬಾರಿ ಬಂಡಾಯ ಎದ್ದು ದೂರ ಹೋಗ್ಲಿಕ್ಕೆ ರೆಡಿಯಾಗಿದ್ದಂತಹ, ಹಲವು ಶಾಸಕರ ತಂಡವನ್ನ ಬೆನ್ನಿಗೆ ಕಟ್ಟಿಕೊಂಡಿರುವಂತಹ ಸೈಲೆಂಟ್ ಕಿಲ್ಲರ್ ಸತೀಶ್ ಜಾರಕಿಹೊಳಿ. ಈಗಾಗಲೇ ಸತೀಶ್ ಜಾರಕಿಹೊಳಿ ಎಲ್ಲದಕ್ಕೂ ಸಿದ್ಧರಾಗಿ ನಿಂತಿದ್ದಾರೆ. ಅವರು ಡೈರೆಕ್ಟ್ ಆಗಿ ನನ್ನ DCM ಮಾಡಬೇಕು ಅಂತ ಕೇಳಿದ್ರು, ಹೈಕಮಾಂಡ್ ಸೊಪ್ಪು ಹಾಕಲಿಲ್ಲ. KPCC ಅಧ್ಯಕ್ಷ ಪಟ್ಟವನ್ನು ಕೊಡಬೇಕು ಅಂತ ಕೇಳಿದ್ರು, ಹೈಕಮಾಂಡ್ ಸೊಪ್ಪು ಹಾಕಲಿಲ್ಲ. ಈಗ ಕುಮಾರಸ್ವಾಮಿ ಅವರ ಜೊತೆ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿ ನೆಕ್ಸ್ಟ್ ಏನು ಮಾಡಬೇಕು, ಸಿ ಪ್ಲಾನ್ ಆಫ್ ಆಕ್ಷನ್ ready ಆಗೋಗ್ಬಿಟ್ಟಿದೆ ಈಗಾಗಲೇ. ಇಂಪ್ಲಿಮೆಂಟ್ ಮಾಡಲಿಕ್ಕೆ ಸರಿಯಾದ ಸಮಯಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಆ ಕಡೆ ಹೈಕಮಾಂಡ್ ಏನಾದರೂ ಸಿದ್ದರಾಮಯ್ಯನವರು ಏನೇನು ವಿಚಾರಗಳನ್ನ ಮುಂದಿಡ್ತಾ ಇದ್ದಾರೆ ಅದ್ಯಾವುದಕ್ಕೂ ಒಪ್ಪಿಗೆ ಕೊಡಲಿಲ್ಲ ಅಂದರೆ, ಫಾರ್ ಎಕ್ಸಾಂಪಲ್ ಸಂಪುಟ ಪುನರ್ರಚನೆ, ಹೆಚ್ಚುವರಿ DCMಗಳ ನೇಮಕ, KPCC ಅಧ್ಯಕ್ಷರ ನೇಮಕ, ಅಂದರೆ ಹೊಸಬರು ಬರಬೇಕು ಅನ್ನುವಂಥದ್ದು, ಇದು ಯಾವುದನ್ನು ಕೂಡ ಹೈಕಮಾಂಡ್ ಒಪ್ಪಿಕೊಳ್ಳದಿದ್ದರೆ ಆಗ ಶುರುವಾಗುತ್ತೆ ನಿಜವಾದ ಗೇಮ್. ಆ ಗೇಮ್ಗೆ ಬೇಕಾದಂತಹ ತಳಹದಿಯನ್ನೇ ಈಗ ಸತೀಶ್ ಜಾರಕಿಹೊಳಿ ಹಾಕಿರುವಂಥದ್ದು.
ಅದೇ ಕಾರಣಕ್ಕಾಗಿ ಕುಮಾರಸ್ವಾಮಿ ಅವ್ರ ಜೊತೆ ಮಾತುಕತೆ ಮಾಡಿದ್ದು. ಸಿದ್ದರಾಮಯ್ಯನವರು ಸುಮ್ಮನೆ ಇರಲ್ಲ. ನೋಡಿ, ಇವತ್ತು ಅವ್ರು ಕೊಟ್ಟಂತ ಸ್ಟೇಟ್ಮೆಂಟ್ ಎಂಥದ್ದು? ನಾನೊಬ್ಬ ಹಿಂದುಳಿದ ವರ್ಗದವನು, ನಾನು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದೇನೆ ಅಂತಲೇ ಸಹಿಸದೆ ಈ ರೀತಿ ಪಿತೂರಿ ಮಾಡ್ತಾ ಇದ್ದಾರೆ ಅನ್ನೋ ಮಾತನ್ನ ಹೇಳಿದ್ರು. ಅಂದ್ರೆ ಅವರು ಕ್ಯಾಸ್ಟನ್ನ ಶೆಲ್ಟರ್ ಆಗಿ ತಗೊಂಡ್ರು. ಸಾಮಾನ್ಯವಾಗಿ ಯಾವಾಗ ಕ್ಯಾಸ್ಟನ್ನ ಶೆಲ್ಟರ್ ಆಗಿ ತಗೋತಾರೆ ಅಂದ್ರೆ ತಮ್ಮ ಬುಡಕ್ಕೆ ಬೆಂಕಿ ಬಿದ್ದಾಗ, ಅದು ಯಾರೇ ಆಗಲಿ. ಸೊ ಸಿದ್ದರಾಮಯ್ಯನವರು ಕೂಡ ಅದೇ ಸ್ಥಿತಿಯಲ್ಲಿ ಈಗ ಇದ್ದಾರೆ. ಅದೇ ಕಾರಣಕ್ಕಾಗಿ ನಾನೊಬ್ಬ ಹಿಂದುಳಿದ ವರ್ಗದವನು, ನನ್ನ ವಿರುದ್ಧ ಪಿತೂರಿ ನಡೀತಾ ಇದೆ, ನಾನು ಎರಡನೇ ಬಾರಿ ಸಿಎಂ ಆಗಿರೋದನ್ನ ಸಹಿಸ್ತಾ ಇಲ್ಲ ಅನ್ನೋವಂಥ ಮಾತುಗಳನ್ನೆಲ್ಲ ಹೇಳ್ಬಿಟ್ರು ಅವರು. ಸೊ ಆ ದೃಷ್ಟಿಯಿಂದ ನೋಡೋದಾದ್ರೆ ದಾಲ್ ಮೇ ಕುಚ್ ಕಾಲಾ ಹೈ, ಅದರಲ್ಲೇನು ಅನುಮಾನವೇ ಇಲ್ಲ. ಈಗಾಗಲೇ ಟೈಮ್ ಬಾಂಬ್ ಫಿಕ್ಸ್ ಆಗಿದೆ, ಯಾವಾಗ ಸ್ಫೋಟ ಆಗುತ್ತೋ ಹೇಳಲಿಕ್ಕಾಗಲ್ಲ. ಒಂದು ವೇಳೆ ಅದನ್ನ ಸ್ಫೋಟಿಸುವಂತಹ ಪ್ರಯತ್ನಕ್ಕೆ ಕೈ ಹಾಕಿದ್ದೆ ಆದರೆ, ಸಿದ್ದರಾಮಯ್ಯನವರ ಕುರ್ಚಿಗೆ ಕುತ್ತು ತರುವಂತಹ ಪ್ರಯತ್ನವನ್ನ ಗಂಭೀರವಾಗಿ ಮಾಡಿದ್ದೆ ಆದರೆ ಆಗ ಶುರು ಆಗುತ್ತೆ ನಿಜವಾದ ಗೇಮ್. ಅದೇ ಸತೀಶ್ ಜಾರಕಿಹೊಳಿ ಅವರು ಈಗಾಗಲೇ ರೆಡಿ ಮಾಡಿರುವಂತಹ ಬ್ಲೂ ಪ್ರಿಂಟ್. ಕುಮಾರಸ್ವಾಮಿ ಅವರು ಕೂಡ ಕಾಯ್ತಾ ಇದ್ದಾರೆ, ಒಂದೇ ಒಂದು ಅವಕಾಶ ಸಿಕ್ಕರೆ ಈ ಸರ್ಕಾರದಲ್ಲಿರುವಂಥ ಗೊಂದಲವನ್ನೇ ಬಳಸಿಕೊಂಡು ಈ ಸರ್ಕಾರವನ್ನ ತೆಗಿಲಿಕ್ಕೆ ಅವ್ರು ರೆಡಿ ಇದ್ದಾರೆ. ಅವ್ರ ಲೀಡರ್ಶಿಪ್ಪಲ್ಲೇ ಈಗಾಗಲೇ ಪ್ಲಾನ್ ರೆಡಿ ಆಗ್ತಾ ಇದೆ. ಹೀಗಿರುವಾಗ ಸತೀಶ್ ಜಾರಕಿಹೊಳಿ ಅಂತಹ ನಾಯಕರು ಬಂದ್ರೆ ಬಿಡ್ತಾರಾ? ಒಂದು ವೇಳೆ ಸಿದ್ದರಾಮಯ್ಯನವರು ಸುಮ್ಮನೆ ಕಣ್ಣು ಸನ್ನೆಯಲ್ಲಿ ಗ್ರೀನ್ ಸಿಗ್ನಲ್ ಕೊಟ್ಟರು ಸಾಕು, ಆ ಕಡೆ ಹೋಗ್ಲಿಕ್ಕೆ ರೆಡಿ ಇದ್ದಾರೆ, ದೊಡ್ಡ ತಂಡವನ್ನೇ ಕಟ್ಕೊಂಡು. ಹಂಗೆ ಹೋದ ಕೂಡಲೇ ಆಗಿದ್ರೆ ಸರ್ಕಾರ ಬಿದ್ದೋಗುತ್ತಾ? ನಿಮ್ಮ ಪ್ರಶ್ನೆ ಸಹಜ. ನಾನು ನಿಮಗೆ ವಿತ್ ನಂಬರ್ಸ್ ಹೇಳ್ತೇನೆ ಅದನ್ನ ನೋಡಿ. ಈಗಾಗಲೇ ಸುಮಾರು 136 ಶಾಸಕರ ಬೆಂಬಲ ಇರುವಂಥ ಸರ್ಕಾರ ಇದೆ. ಹೀಗಿರುವಾಗ ಬೀಳಿಸೋದಷ್ಟು ಸುಲಭನಾ ಅಂತ ನೀವು ಕೇಳಿದ್ರೆ ಆ ಪ್ರಶ್ನೆ ಸರಿಯಾಗಿಯೇ ಇದೆ. ಏನು ಅವಕಾಶ ಇದೆ ನಾನು ನಿಮಗೆ ಹೇಳ್ತೀನಿ ಕೇಳಿ. ನೋಡಿ, ರಾಜೀನಾಮೆ ಕೊಡದೆ, ನೋಡಪ್ಪ ರಾಜೀನಾಮೆ ಕೊಟ್ಟು ಮತ್ತೆ ಎಲೆಕ್ಷನ್ ಎದುರಿಸೋದು ಅದೆಲ್ಲ ನನಗೆ ಬೇಕಾಗಿಲ್ಲ, ನಾನು ಪಕ್ಷಾಂತರ ಮಾಡಿದ್ರು ಕೂಡ ನಾನು ರಾಜೀನಾಮೆ ಕೊಡಂಗೆ ಆಗಬಾರ್ದು, ನನ್ನ ಶಾಸಕತ್ವ ಹೋಗಬಾರ್ದು, ಇದು ಸಹಜವಾಗಿ ಹಲವರ ಡಿಮ್ಯಾಂಡ್ ಇರುತ್ತೆ. ಸೊ ಹಾಗೇನಾದರೂ ಪಕ್ಷಾಂತರ ನಿಷೇಧ ಕಾಯ್ದೆ ಅನ್ವಯ ಆಗದ ಹಾಗೆ ಹೋಗಬೇಕು ಅಂದರೆ 2/3 ಮೆಜಾರಿಟಿ ಬೇಕು. ಅದು ಅಷ್ಟು ಸುಲಭ ಅಲ್ಲ. ಈವನ್ ಸಿದ್ದರಾಮಯ್ಯನವರೇ ಎದ್ದು ಬಂದರೂ ಅಷ್ಟು ಸುಲಭ ಅಲ್ಲ 2/3 ಮೆಜಾರಿಟಿ ತೆಗೆದುಕೊಳ್ಳೋದು. ಅಂದ್ರೆ ಏನು, ಸುಮಾರು 90 ಶಾಸಕರ ಮೇಲೆ ಬರಬೇಕಾಗುತ್ತೆ. ಏನು ಅಷ್ಟು ಸುಲಭನಾ? ಅದು ಅಷ್ಟು ಸುಲಭ ಅಲ್ಲ. ಆದರೆ ಮತ್ತೊಂದು ಅವಕಾಶ ಇದೆ. ಏನಪ್ಪಾ ಅಂದರೆ 1/3 ಆಫ್ the majority, ಅಂದರೆ ಕಾಂಗ್ರೆಸ್ನಲ್ಲಿರುವ ಒಟ್ಟು ಶಾಸಕರ ಮೂರನೇ ಒಂದು ಭಾಗದಷ್ಟು ಶಾಸಕರು ಒಗ್ಗೂಡಿ ಒಂದು ಗುಂಪಾಗಿ ಸ್ಪೀಕರ್ಗೆ ಪತ್ರವನ್ನು ಕೊಟ್ಟು, ನಾವು ವಿಧಾನಸಭೆಯಲ್ಲಿ ಪ್ರತ್ಯೇಕವಾಗಿ ಕೂರ್ತೇವೆ, ನಾವು ಕಾಂಗ್ರೆಸ್ ಜೊತೆ ಗುರುತಿಸ್ಕೊಳ್ಳಲ್ಲ, ನಮ್ಮದೊಂದು ಪ್ರತ್ಯೇಕ ಗುಂಪು ಮಾಡ್ಕೊಳ್ತೇವೆ ಅಂತೇಳಿ ಪ್ರತ್ಯೇಕವಾಗಿ ಕೂರ್ಬೋದು. ಆಗ ಅವರು ಪ್ರತ್ಯೇಕವಾದ ತಂಡ ಆಗ್ತಾರೆ. ಹಾಗೆ ಪ್ರತ್ಯೇಕ ತಂಡವಾಗಿ 1/3 ಆಫ್ MLAs, ಮೂರನೇ ಒಂದು ಭಾಗದ ಶಾಸಕರು ಹೊರಗೆ ಬರ್ಬೋದು. ಹೊರಗೆ ಬಂದು ಅವರು ಬಿಜೆಪಿ JDSಗೆ ಬೆಂಬಲ ಕೊಡೋಕ್ಕಾಗಲ್ಲ. ಹಂಗಾದ್ರೆ ಅವ್ರ ಶಾಸಕತ್ವ ಕಳ್ಕೋಬೇಕಾಗತ್ತೆ. ಅವ್ರು ಏನ್ ಮಾಡ್ಬೋದು ಅಂದ್ರೆ, ಇಂಥ ಸಂದರ್ಭದಲ್ಲಿ ಸರ್ಕಾರ ಸಹಜವಾಗಿ ತನ್ನ ಬಲವನ್ನ ಕಳೆದುಕೊಳ್ಳುತ್ತೆ, ಬಹುಮತ ಕಳ್ಕೊಳ್ಳುತ್ತೆ. ಯಾಕಂದ್ರೆ 1/3 ಆಫ್ the MLAs ಹೊರಗಡೆ ಬಂದಿರ್ತಾರೆ. ಸೊ ಅಂತ ಸಂದರ್ಭದಲ್ಲಿ ಬಹುಮತವನ್ನ ಸಾಬೀತು ಮಾಡ್ಲಿಕ್ಕೆ ಹೇಳ್ತಾರೆ. ಆಗ ಬಹುಮತ ಸಾಬೀತು ಮಾಡ್ಲಿಕ್ಕೆ ಆಗಿಲ್ಲ ಅಂದ್ರೆ ಯಾವುದು ದೊಡ್ಡ ಪಕ್ಷ ಕಾಂಗ್ರೆಸ್ ಅನ್ನು ಬಿಟ್ರೆ ಬಿಜೆಪಿ ಈಗ 66 ಶಾಸಕರು ಅವ್ರಿಗೆ ಕರೀತಾರೆ. ಅವರಿಗೂ ಕೂಡ JDS ಬೆಂಬಲ ಕೊಟ್ಟರು ಕೂಡ ಈ 1/3 ಆಫ್ the members ಯಾರು ಕಾಂಗ್ರೆಸ್ ಇಂದ ಹೊರಗೆ ಬಂದಿದಾರಲ್ಲ ಅವ್ರು ಬೆಂಬಲ ಕೊಡಕ್ಕಾಗಲ್ಲ. ಪಕ್ಷಾಂತರ ನಿಷೇಧ ಕಾಯ್ದೆಯ ಪ್ರಕಾರ ಅದು ಸಾಧ್ಯ ಇಲ್ಲ. ಅವ್ರು ಸುಮ್ಮನೆ ಕೂತಿರ್ಬೇಕು ಪ್ರತ್ಯೇಕವಾಗಿ. ಇಲ್ಲಿ ಬಿಜೆಪಿಗೆ ನಂಬರ್ ಸಾಕಾಗಲ್ಲ, JDSಗೂ ಆಗಲ್ಲ. ಆಗ ಇವ್ರಿಗೆ ಕರೀತಾರೆ, 1/3 ಆಫ್ the MLAs ಯಾರು ಸಪ್ರೇಟ್ ಆಗಿ ಕೂತಿದಾರಲ್ಲ ಅವ್ರಿಗೆ ಕರೆದು ಅವಕಾಶ ಕೊಡ್ತಾರೆ, ನೀವು ಸರ್ಕಾರ ರಚನೆ ಮಾಡೋದಾದ್ರೆ ಮಾಡಿ ಅಂತ. ಆಗ ಅವರಿಗೆ ಬಿಜೆಪಿ ಹಾಗೂ JDS ಬಾಹ್ಯ ಬೆಂಬಲವನ್ನು ಕೊಟ್ಟು ಆ ಪ್ರತ್ಯೇಕ ಗುಂಪಿನ ನಾಯಕ ಯಾರಿರ್ತಾರೋ ಅವರೇ ಮುಖ್ಯಮಂತ್ರಿಯಾಗಿ, ಅವರ ತಂಡದ ಸದಸ್ಯರೇ ಎಲ್ಲ ಮಂತ್ರಿಗಳಾಗಿ ಸರ್ಕಾರ ರಚನೆ ಆಗುತ್ತೆ. ಬಿಜೆಪಿ JDS ಬಾಹ್ಯ ಬೆಂಬಲವನ್ನು ಕೊಡಬೇಕಾಗುತ್ತೆ. ಈ ರೀತಿಯ ಒಂದು ಅವಕಾಶ ಇದೆ. ಸೊ ಅದಕ್ಕೆ ಹೇಳ್ತಾ ಇದ್ದಿದ್ದು ಎಲ್ಲರೂ ಕೂಡ, ಇಲ್ಲ ಆದ್ರೆ ಮಹಾರಾಷ್ಟ್ರ ಮಾದರಿಯಲ್ಲೇ ಆಗ್ಬೇಕು, ಏಕನಾಥ್ ಶಿಂದೆ ಹೇಗೆ ಹೊಡ್ಕೊಂಬಂದ್ರಲ್ಲ ಹಂಗ್ ಬಂದ್ರೆ ಮಾತ್ರ ಸಾಧ್ಯ ಅಂತ ಹೇಳ್ತಿದ್ದು ಇದೇ ಕಾರಣಕ್ಕಾಗಿ. ಇಲ್ಲಾಂದ್ರೆ ಏನ್ ಮಾಡ್ಬೇಕು, 40-45 ಜನ ರಾಜೀನಾಮೆ ಕೊಡ್ಬೇಕಾಗತ್ತೆ. ಅಷ್ಟು ಜನ ಈಗ ರಾಜೀನಾಮೆ ಕೊಟ್ಟು ಎಲೆಕ್ಷನ್ಗೆ ಹೋಗಕ್ ರೆಡಿ ಇರಲ್ಲ. ಸೊ ಇದೊಂದು ಅವಕಾಶ ಇದೆ ಈಗ. ಈ ಅವಕಾಶವನ್ನ ಬಳಸ್ಕೊಳ್ಳುವಂತ ಪ್ರಯತ್ನಕ್ಕೆ ಈಗ ಸತೀಶ್ ಜಾರಕಿಹೊಳಿ ಕೈ ಹಾಕುವಂತ ಸಾಧ್ಯತೆ ಇದೆ. ಯಾವಾಗ ಸಿದ್ದರಾಮಯ್ಯನವರು ಗ್ರೀನ್ ಸಿಗ್ನಲ್ ಕೊಟ್ರೆ, ಸಿದ್ದರಾಮಯ್ಯನವರಿಗೆ ಪ್ರತಿ ಹೆಜ್ಜೆಯಲ್ಲೂ ಅಡ್ಡಗಾಲು ಹಾಕಿದ್ರೆ, ಅವರ ಅಧಿಕಾರಕ್ಕೆ ಕುತ್ತು ತರುವಂತ ಪ್ರಯತ್ನವನ್ನು ಮಾಡಿದ್ರೆ ಇದೊಂದು ಸಾಧ್ಯತೆ ನಿಚ್ಚಳವಾಗಿದೆ. ನಿಮ್ಮ ಪ್ರಕಾರ ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಇಂಥದ್ದೊಂದು ಬಂಡಾಯ ಭುಗಿಲೇಳಬಹುದಾ? ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸುವಂತಹ ಪ್ರಯತ್ನಕ್ಕೆ ಕೈ ಹಾಕಿದ್ರೆ ಈ ಸರ್ಕಾರ ಉಳಿಯುತ್ತಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.